ನನ್ನ ಜೀವನಕ್ಕೆ ಒಂದು ಹಾದಿಯನ್ನು ತೋರಿಸಿದಂಥ ಸಂತನೆಂದರೆ ಯಾರು ಈ ಹಾಡು ರೆಕಾರ್ಡ್ ಆಗಿ ಎಷ್ಟೋ ವರ್ಷ ಆದರೂ ಸಹಿತ ಜನರಿಗೆ ಪರಿಪೂರ್ಣವಾಗಿ ತಲುಪಿದ್ದು ಸಿದ್ದೇಶ್ವರ ಸ್ವಾಮೀಜಿಯವರು ಶಿವೈಕ್ಯರಾದಾಗ ಆ ಸಂದರ್ಭದಲ್ಲಿ ಮೂರು ನಾಲ್ಕು ದಿನ ನಿರಂತರವಾಗಿ ವಾಹಿನಿಗಳಲ್ಲಿ ಈ ಹಾಡು ಬಂತು ಆ ನಂತರ ಹೂವಿನೊಂದಿಗೆ ನಾರೂ ಹೋದ ಹಾಗೆ ನಮ್ಮ ಹೆಸರು ಸ್ವಲ್ಪ ಜನರಿಗೆ ತಲುಪ್ತು ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು ಸಂತನೆಂದರೆ ಯಾರು ದಿವ್ಯತೆಯ ಅರಿತವನು ಸರಳತೆಯ ಸೂತ್ರದಲ್ಲಿ ಸುಖವ ಕಂಡವನು ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು ಮಮತೆ ಬಂಧನ ಕಳಚಿ ಬಲು ದೂರ ನಿಂತವನು ಎಲ್ಲರಲಿ ಅವನೊಬ್ಬ ಮುದ್ದುರಾಮ ಎಲ್ಲರಲಿ ಅವನೊಬ್ಬ ಮುದ್ದುರಾಮ ಸಿದ್ಧನೆಂದರೆ ಯಾರು ಇಸದಾತ ನೂರು ನೋವನು ಸಹಿಸಿ ನಗುತ್ತಲಿರುವಾತ ಒಂದಾದ ನಡೆ ನುಡಿಗೆ ದಿಕ್ಕುದೆಸೆ ತೋರ್ವಾತ ಒಂದಾದ ನಡೆ ನುಡಿಗೆ ದಿಕ್ಕುದೆಸೆ ತೋರ್ವಾತ ಪರಮ ಗುರು ಆಸಾಧು ಮುದ್ದುರಮ പരമ ഗുരുവാ സാധു മുദുരമു ബേടില്ല ഹുസിമാതു ബിരുനുടികളൊന്നില്ല ബിരുടി മനദി തന്നെല്ല മരെ നിന്ന ತನ್ನದೆನುವುದನ್ನೆಲ್ಲ ಮರೆತು ನಿಂತವ ಆತ ಸಂತನೆಂದರೆ ಯೋಗಿ ಮುದ್ದುರಾಮ ಸಂತನೆಂದರೆ ಯೋಗಿ ನಾ ಕಿರಿದು ನೀ ಹಿರಿದು ಎಂದವನೇ ನಿಜಯೋಗೀ ಜಾತಿ ಮತ ಪಥದಿಂದ ದೂರ ಅವನಾತ್ಮ ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ ಶರಣ ಶಿವಕಿಂಕರನು ಮುದ್ದುರಾಮ ಶರಣ ಶಿವಕಿಂಕರನು ಮುದ್ದುರಾಮ ಅನುಭವದ ನೆಲೆಯಿಂದ ನಿಜವರಿತ ಸಿದ್ಧನಿಗೆ ಪರಿಗೆ ಹಂಗೇನು ಬರಿಗುಡಿಸಲೇನು ಕಲ್ಲು ಮಾಣಿಕವೆಲ್ಲ ನೋಟದಲ್ಲಿ ಒಂದೇ ಬಗೆ ಅವನಾತ್ಮ ನಿರ್ಮಲವೋ ಮುದ್ದುರಾಮ ಅವನಾತ್ಮ ನಿರ್ಮಲವೋ ಮುದ್ದುರಾಮ ಬಿತ್ತಿ ಭಕ್ತಿಯ ಬೀಜ ನೇಗಿಲ ಬಳಸಿ உழுமெனி மாடிமையெத்தி தோரு சரி ஆசி முல பெளசினீ யோகி புங்கவன்கு முதி புங்கவன முதி புங்கவன मुदुरामः